ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಚೌಟಿ ಹತ್ರ ಬರ್ತಾರೆ ಕುಸುಮ ಅವರು, ಒಳಗಡೆ ಹೋಗ್ತಾರೆ. ಆಗ ಬಾಡಿ ಗಾರ್ಡ್ಸು ತಡೆದು ನಿಲ್ಲಿಸ್ತಾರೆ. ಯಾಕಮ್ಮ ಬರಬೇಡಿ ಅಂತ ಆವಾಗಲೇ ಹೇಳಿದ್ವಿ, ಮತ್ತೆ ಬಂದಿದ್ದಾರಲ್ಲ ನೀವು ಅಂತ ಬಾಡಿ ಗಾರ್ಡ್ಸ್ ಎಲ್ಲ ಕೇಳ್ತಾರೆ. ನೋಡಿಯಪ್ಪ, ದಯವಿಟ್ಟು ನನ್ನ ಒಳಗಡೆ ಹೋಗಲಿಕ್ಕೆ ಬಿಡಿ, ದಯವಿಟ್ಟು ನಿಮ್ಮ ಕೈ ಮುಗಿತೇನೆ, ಈ ಮದುವೆ ಆಗೋಕ್ಕೆ ಹೋಗಬಾರ್ದು, ಈ ಮದುವೆ ಆದರೆ ಎಷ್ಟೋ ಜೀವನ ಹಾಳಾಗಬೇಕಾಗುತ್ತೆ, ನನ್ನ ಸೊಸೆ ಜೀವನನೂ ಹಾಳಾಗ್ಬಿಡುತ್ತೆ, ನಾನೇ ಮೋಸ ಮಾಡ್ದಂಗೆ ಆಗುತ್ತೆ, ದಯವಿಟ್ಟು ನನ್ನ ಒಳಗಡೆ ಹೋಗೋದಕ್ಕೆ ಬಿಡಪ್ಪ ಅಂತ ಹೇಳ್ತಾರೆ ಕುಸುಮ ಅವರು. ರೀ, ಏನಮ್ಮ ಆಗಿದೆ ನಿಮಗೆ? ಈ ಮದುವೆ ಆಗಬೇಕು ಅಂತಲೇ ನಮ್ಮನ್ನು ಇಲ್ಲಿ ನಿಲ್ಲಿಸಿರೋದು, ನಿಮ್ಮನ್ನು ಒಳಗೆ ಹೋಗೋಕ್ಕೆ ಬಿಟ್ಟರೆ ನಮ್ಮ ಕೆಲಸ ಎಲ್ಲ ಹೋಗುತ್ತೆ. ಆಗಲೇ ಹೇಳಿದ್ವಲ್ಲ ನಾವು ಒಳಗಡೆ ಬಿಡಬೇಡಿ ಅಂತ, ಈಗ ನೋಡಿದ್ರೆ ಬಿಡಿ ಬಿಡಿ ಅಂತ ಹೇಳ್ತಾ ಇದ್ದೀರಾ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ನೀವು ಹೋಗ್ತಾ ಇರಿ ಇಲ್ಲಿಂದ ಅಂತ ಬಾಡಿ ಗಾರ್ಡ್ಸ್ ಹೇಳ್ತಾರೆ. ನೋಡಿಯಪ್ಪ, ನಾನು ಬೇರೆ ಯಾರೂ ಅಲ್ಲ, ಈ ಮದುವೆ ಗಂಡು ಇದಲ್ಲ, ಈ ಮದುವೆ ಗಂಡು ತಾಯಿ ಅಂತ ಹೇಳ್ತಾರೆ, ಈ ಗಂಡನ ತಾಯಿ ಮದುವೆ ಗಂಡನ ತಾಯಿ ಅಂತ ಹೇಳ್ತಾರೆ ಕುಸುಮ ಅವರು. ದಯವಿಟ್ಟು ನನ್ನ ಮಗನ ಮದುವೆನೇ ನಡ್ತಾ ಇರೋದು ಅಂತ ಹೇಳ್ತಾರೆ. ಎಲ್ಲರೂ ಬಾಡಿ ಗಾರ್ಡ್ಸ್ ಒಂದೇ ಸರಿ ನಗ್ತಾರೆ. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಒಳಗಡೆ ಹೋಗೋಕ್ಕೆ ಬಿಡಿ ಅಂತ ಕುಸುಮ ಬೇಡ್ಕೊಳ್ತಾರೆ. ನೀವೇ ಗಂಡನ ತಾಯಿ ಆದರೆ ಯಾಕೆ ಅವರು ನಿಮ್ಮನ್ನು ಒಳಗಡೆ ಕಳಿಸ್ಬೇಡಿ ಅಂತ ಹೇಳ್ತಾರೆ, ಯಾಕೆ ನಿಮ್ಮ ಸೊಸೆ ಅಡ್ಡಿ ಹಾಕ್ತಾರೆ? ಸುಮ್ಮನೆ ಏನೇನು ಹೇಳೋಕೆ ಹೋಗ್ಬೇಡಿ, ಇಲ್ಲಿ ಯಾರೂ ನಂಬೋದಿಲ್ಲ, ನೀವು ಹೊರಟೋಗಿ ನೀವು ಪ್ಲ್ಯಾನ್ ಮಾಡ್ಕೊಂಡಿರೋದು ನನಗೆ ಗೊತ್ತು ಅಂತ ಹೇಳ್ತಾರೆ ಬಾಡಿ ಗಾರ್ಡ್ಸ್ ಹೇಳ್ತಾರೆ. ಮೊದಲು ಇಲ್ಲಿಂದ ಹೋಗಿ ಅಂತ ಹೇಳ್ತಾರೆ. ಕುಸುಮನ ಹಿಡ್ಕೊಂಡು ಹೊರಗಡೆ ತಳ್ತಾರೆ. ದಯವಿಟ್ಟು ನನ್ನ ಬಿಟ್ಬಿಡಿ, ಅಯ್ಯೋ ನನ್ನ ಸೊಸೆ ಜೀವನನ ಕಾಪಾಡಬೇಕು ಅಂತ ಕಿರ್ಚ್ಕೊಳ್ತಾ ಇರ್ತಾರೆ ಕುಸುಮ ಅವರು. ಬಾಡಿಗಾರ್ಡ್ಸು ಚೌಟ್ರಿಯಿಂದ ಹೊರಗಡೆ ಹಾಕ್ತಾರೆ. ಅಷ್ಟೊತ್ತಿಗೆ ಪೂಜಾ ಬಂದು ಹಿಡ್ಕೊಳ್ತಾರೆ. ಅವಾಗ ಆಶ್ಚರ್ಯ ಆಗುತ್ತೆ ಕುಸುಮಂಗೆ, ಅತ್ತೆ ನೀವಿಲ್ಲಿ? ಪೂಜಾ ಪೂಜಾ ಒಳಗಡೆ ಹೋಗಬೇಕು ಪೂಜಾ, ಇವ್ರು ಯಾರು ನನ್ನನ್ನು ಬಿಡ್ತಾ ಇಲ್ಲ ಪೂಜಾ, ನೀವೇನು ಇಲ್ಲಿ ಅಂತ ಕುಸುಮ ಕೇಳ್ತಾರೆ. ರೀ ಯಾಕೋ ನೀವು ಈ ಥರ ಮಾಡ್ತಾ ಇದ್ದೀರಾ ಅಂತ ಪೂಜಾ ಎಲ್ಲರೂ ಬಾಡಿಗಾರ್ಡ್ಸು ಕೋಪ ಮಾಡಿಕೊಂಡು, ಹೇ ನೀವು ಮೊದಲು ಇಲ್ಲಿಂದ ಹೋಗಿ ಅಂತ ಹೇಳ್ತಾರೆ. ತಡೆದು ನಿಂತ್ಕೊಳ್ತಾರೆ. ಪೂಜಾ ಮತ್ತು ಕುಸುಮನ್ನ ನಿಲ್ಲಿಸ್ಕೊಳ್ತಾರೆ, ಒಳಗಡೆ ಹೋಗ್ಲಿಕ್ಕೆ ಬಿಡೋದಿಲ್ಲ. ನಾನು ಸತ್ಯ ಹೇಳ್ತಾ ಇರೋದು, ನಾನು ಮತ್ತು ಮಹೇಶ ಇಬ್ಬರು ತಂದೆ ತಾಯಿ ಅಲ್ಲ ಅಂತ ಹೇಳ್ತಾರೆ. ಏನು ಹೇಳ್ತಾ ಇದ್ದೀರಾ, ಇನ್ನೂ ಏನೇನು ಮಾಡ್ತಾ ಇದ್ದೀರಾ ನೀವು? ಶ್ರೇಷ್ಠ ಮ ಮಕ್ಕಳು ಮತ್ತು ಮ ಹೆಂಡತಿಗೆ ಮೋಸ ಮಾಡ್ತಿಲ್ಲ, ಅಪ್ಪ ಅಮ್ಮಂಗೂ ಮೋಸ ಮಾಡ್ತಾ ಇದ್ದಾರೆ, ಸುಳ್ಳು ಹೇಳಿ ಮದುವೆ ಮಾಡ್ಕೊಳ್ತಾ ಇದ್ರಿ ಅಂತ ನೀಚ ಹೆಂಗಸು ಅಂತ ಭಾಗ್ಯ ಬೈತಾ ಇರ್ತಾರೆ ಇದ್ದ ಇರ್ತಾಳೆ. ಹೌದು ಹೌದು, ದುಡ್ಡಿಗೋಸ್ಕರ ಅಪ್ಪ ಅಮ್ಮನ ಖರೀದಿ ಮಾಡಿಕೊಂಡು ಈ ಥರ ಸುಳ್ಳು ಹೇಳ್ಕೊಂಡು ಧರ್ಮ ಕೂಡ ಬೈತಾ ಇರ್ತಾರೆ. ಯಾಕೆ ಯಾಕೆ ಈ ಥರ ಸುಳ್ಳು ಹೇಳ್ತಾ ಹೇಳ್ಕೊಂಡು ಭಾಗ್ಯ ಕೇಳಿದಾಗ ಶ್ರೇಷ್ಠಗೇನು ಬುದ್ಧಿ ಇಲ್ಲ, ಏನು ಮಾಡೋದು, ಅವಳೇ ಎಲ್ಲ ಇದು ಏರ್ಪಾಡು ಮಾಡೋದು ಅಂತ ಹೇಳ್ತಾರೆ. ಅವರಿಗೂ ಬುದ್ಧಿ ಇಲ್ಲ, ಆದರೆ ನಿಮಗೆ ನಿಮಗೆ ಇಷ್ಟೊಂದು ವಯಸ್ಸಾಗಿದೆ, ನಿಮಗೆ ಈ ಥರ ಮಾಡೋದು ತಪ್ಪು ಅಂತ ಗೊತ್ತಿಲ್ವ ಅಂತ ಭಾಗ್ಯ ಅವರು ಹೇಳ್ತಾರೆ. ಏನು ಮಾಡೋದು, ಹೊಟ್ಟೆಪಾಡು ಅಂತ ಜೀವನಕ್ಕೆ ಏನಾದರೂ ಮಾಡಬೇಕು ಅಂತ ಸುಂದ್ರಿ ಹೇಳ್ತಾರೆ. ಹೊಟ್ಟೆಪಾಡಿಗೆ ಜೀವನಕ್ಕೆ ಏನಾದರೂ ಮಾಡಬೇಕು ಅಂತ ಈ ಥರ ಕೆಲಸ ಮಾಡ್ತಾರೆ, ಒಬ್ಬರ ಮನೆಯನ್ನು ಹಾಳಿ ಮಾಡಿ ಬದುಕೋ ಅವಶ್ಯಕತೆ ಇದೆ, ಇದು ಬದುಕು ಅಂತ ಹೇಳ್ತಾರೆ. ಈ ಅದು ಅಲ್ಲದೆ ನನ್ನ ತಂಗಿ ಜೊತೆ ತಂಗಿ ಜೀವನ ಜೊತೆ ಆಟ ಆಡ್ತಾ ಎಲ್ಲ ಸತ್ಯ ಗೊತ್ತಾಗಿದೆ ಅಂತ ಕೋಪ ಮಾಡ್ಕೊಳ್ತಾರೆ. ಬನ್ನಿ ಹೋಗೋಣ ಮಾವ, ಇದಕ್ಕೆಲ್ಲ ಅವರೇ ಉತ್ತರ ಕೊಡಬೇಕು, ಅವಳೇ ಉತ್ತರ ಕೊಡಬೇಕು ಅಂತ ಹೇಳಿ ಭಾಗ್ಯ ಅಲ್ಲಿಂದ ಹೋಗ್ತಾಳೆ. ಅಯ್ಯೋ ದೇವರೇ, ಏನಪ್ಪ ಮಾಡೋದು, ಏನೇ ಮಾಡಿದರೂ ಈ ಭಾಗ್ಯ ನಿಂತ್ಕೊಳ್ತಾ ಇಲ್ಲ. ಅದು ಅಲ್ಲದೆ ಪೂಜಾ ಹೇಗಾದರೂ ಮಾಡಿ ಈ ಮದುವೆನ ನಿಲ್ಲಿಸಿ ಮಾಡಿ ನಿಲ್ಲಿಸಿ ಮದುವೆನ ನಿಲ್ಲಿಸಬೇಕು ಅಂತ ಆ ಏನಪ್ಪ ಮಾಡೋದು ಏನಪ್ಪ ಮಾಡೋದು ತ ಸುಂದ್ರಿ ಅಂದ್ಕೊಳ್ತಾ ಇರ್ತಾಳೆ. ಪುರೋಹಿತರು ಎಲ್ಲ ಶಾಸ್ತ್ರನ ಮಾಡ್ತಾ ಇರ್ತಾರೆ ತಾಂಡವನ ಕೈಯಲ್ಲಿ. ನೀನು ಖುಷಿಯಾಗಿರಪ್ಪ, ಇವತ್ತು ನಿನ್ನ ಮದುವೆ ಅಂತ ಪುರೋಹಿತರು ಕೇಳ್ತಾರೆ. ನನ್ನ ಕಷ್ಟ ನನಗೆ ಖುಷಿಯಾಗಿರ್ಬೇಕಂತೆ, ಎಲ್ಲಿ ಏನಾಗುತ್ತೆ ಅಂತ ನಾನೇ ಹೆದರ್ಕೊಂಡು ಸಾಯ್ತಾ ಇದ್ದೀನಿ, ಜೀವ ಬಾಯಿಗೆ ಬರ್ತಾ ಇದೆ, ಈಗ ನಗಬೇಕಂತೆ. ನಿಮ್ಮ ಪಾಡಿಗೆ ನೀವು ಏನೇನು ಶಾಸ್ತ್ರ ಇದೆ ಅದನ್ನು ಸುಮ್ಮನೆ ಮಾಡಿಸಿ ಅಂತ ಕೋಪ ಮಾಡ್ಕೊಂಡು ತಾಂಡವರು ಹೇಳ್ತಾರೆ. ವೆಡ್ಡಿಂಗ್ ಪ್ಲ್ಯಾನ್ ಬಂದು ಬಂದಿದ ತಕ್ಷಣ ಹುಡುಗಿನ ಕರ್ಕೊಂಡು ಬನ್ನಿ ಅಂತ ಪುರೋಹಿತರು ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ವೆಡ್ಡಿಂಗ್ ಪ್ಲ್ಯಾನರು ಹುಡುಗಿ ಬರಲ್ವಂತೆ ಅಂತ ಹೇಳ್ತಾರೆ. ಏನು ಏನು ಹೇಳ್ತಾ ಇದ್ದೀರಾ ನೀವು ಅಂತ ತಾಂಡವ್ ಕೇಳ್ತಾರೆ. ಶ್ರೇಷ್ಠ ತಂದೆ ತಾಯಿ ಕೂಡ ಏನಾಗಿದೆ ಇವಳಿಗೆ, ಇವಳು ನೋಡಿದ್ರೆ ಹುಡುಗಿ ಬರಲ್ಲ ಅಂತ ಹೇಳ್ತಾ ಇದ್ದಾರೆ, ಏನೋ ನಡೀತಾ ಇದೆ ಅಂತ ಶಾಕಿಂದ ನೋಡ್ತಾ ಇರ್ತಾರೆ. ಪೂಜಾ ಕೇಳ್ತಾ ಇರ್ರೆ, ನಿಮಗೆ ಮನುಷ್ಯತ್ವ ಇಲ್ಲ, ಈ ವಯಸ್ಸಾದವರು ಅಂತ ನೋಡಿದ್ರೆ ಹೊರಗಡೆ ಹಾಕಿದ್ದೀರಾ ಅಂತ ಪೂಜಾ ಕೇಳ್ತಾ ಇರ್ತಾರೆ. ಮೊದಲು ಇಲ್ಲಿಂದ ಹೋಗ್ತಾ ಇರಿ, ಮತ್ತೆ ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ, ನೀನು ಅವ್ರ ಜೊತೆ ಬಂದಿದ್ಯಾ, ನಿನ್ನೂ ಒಳಗಡೆ ಬಿಡೋದಿಲ್ಲ, ನೀನು ಹೋಗ್ತಾ ಇರಬೇಕಷ್ಟೇ, ನೀವು ಒಳಗಡೆ ಹೋದರೆ ನಮ್ಮ ಕೆಲಸ ಹೊರಟಾಗುತ್ತೆ ಅಂತ ಬಾಡಿಗಾರ್ಡ್ಸ್ ಹೇಳ್ತಾ ಹೇಳ್ತಾರೆ. ಪೂಜಾ ಕೇಳ್ತಾರೆ, ಏನು ನಡೀತಾ ಇದೆ ಅಂತ ಅಂತ ಹೇಳ್ತಾರೆ. ಒಳಗಡೆ ಹೇಗಾದರೂ ಮಾ ಹೋಗಬೇಕು ಅಂತ ಕುಸುಮ ಹೇಳ್ತಾರೆ. ಅತ್ತೆ ಸುಸ್ತಾಗಿದ್ರೆ ಸುಧಾರಿಸ್ಕೊಳ್ಳಿ, ಕುತ್ಕೊಳ್ಳಿ ಅಂತ ಹೇಳ್ತಾರೆ. ಪೂಜಾ ಹೇಳ್ತಾರೆ, ಇಲ್ಲ ಪೂಜಾ ಅಷ್ಟೊಂದು ಸಮಯ ಇಲ್ಲ, ಹೇಗಾದರೂ ಮಾಡಿ ಒಳಗಡೆ ಹೋಗಬೇಕು ಪೂಜಾ, ಅವ್ರು ಯಾರೂ ನನ್ನ ಬಿಡ್ತಾ ಇಲ್ಲ ಪೂಜಾ ಅಂತ ಶ್ರೇಷ್ಠ ಹೇಳಿದ್ದಾಳೆ ಅಂತ ಹೇಳ್ತಾರೆ. ನಾನು ಮದುವೆ ನಿಲ್ಲಿಸ್ಬೇಕು ಅಂತ ಕುಸುಮ ಹೇಳ್ತಾರೆ. ಅತ್ತೆ ಯಾಕೆ ನೀವು ಇಷ್ಟೊಂದು ಅಳ್ತಾ ಇದ್ದೀರಾ, ಏನಾಯಿತು ಅಂತ ಪೂಜಾ ಅವರು ಕೇಳ್ತಾರೆ ಟೆನ್ಷನಿಂದ. ಅತ್ತೆ ಇಷ್ಟೊಂದು ಅಳ್ತಾ ಇದ್ದಾರೆ ಅಂತ ಸತ್ಯ ಏನಾದರೂ ಗೊತ್ತಾಗೋಯ್ತಾ, ಭಾವನೆ ಈ ಮದುವೆ ಆಗ್ತಾ ಇರೋದು ಅಂತ ಗೊತ್ತಾಯಿತು, ಮದುವೆ ನಿಲ್ಸೋಕೆ ಬಂದಿರೋದು ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಇರ್ತಾಳೆ ಪೂಜಾ. ಏನು ಏನಾಯಿತು ಅತ್ತೆ ಅಂತ ಕೇಳಿದಾಗ ನನ್ನ ಭಾಗ್ಯ ಜೀವನ ನಾನು ಕಾಪಾಡಬೇಕು ಅಂತ ಕುಸುಮ ಅವರು ಹೇಳ್ತಾರೆ. ನನ್ನ ಭಾಗ್ಯ ಜೀವನ ಸರ್ವನಾಶ ಆಗುತ್ತೆ ಈ ಮದುವೆ ನಡೆದ್ರೆ, ನಾನೇ ನನ್ನ ಕೈಯಾರ ನನ್ನ ಮಗನ ಜೀವನ ಹಾಳು ಮಾಡ್ದಂಗೆ ಆಗುತ್ತೆ, ಅಯ್ಯೋ ದೇವ್ರೇ ನಾವು ಒಳಗೋಗ್ಬೇಕು ಅಂತ ಅಳ್ತಾ ಇರ್ತಾಳೆ ಕುಸುಮ. ಅತ್ತೆ ಏನಾಯಿತು, ಸತ್ಯ ಗೊತ್ತಾಯ್ತಾ ಅಂತ ಪೂಜಾ ಕೇಳಿದಾಗ, ಹಾಗಾದರೆ ಸತ್ಯ ನಿಮಗೂ ಗೊತ್ತಾ, ಈ ಮದುವೆ ಆಗ್ತಾ ಇರೋದು ನನ್ನ ಮಗ ತಾಂಡವ್ ಅಂತ ಗೊತ್ತಾಯ್ತಾ ಅಂತ ಪೂಜಾ ಕೇಳ್ತಾರೆ. ಪೂಜಾ ಕುಸುಮ ಅವರು ಕೇಳ್ತಾರೆ, ಅತ್ತೆಗೆ ಎಲ್ಲ ಗೊತ್ತಾಗಿದೆ ಅಂತ ಶಾಕ್ ಆಗಿಬಿಡ್ತಾರೆ. ಯಾವುದೇ ಕಾರಣಕ್ಕೂ ಇವರು ಹೊರಗಡೆ ಹೋಗಬಾರ್ದು, ತಡಿಲೇಬೇಕು, ಭಾಗ್ಯ ನಿಂತ್ಕೋ ಭಾಗ್ಯ ನಿಂತ್ಕೋ ಭಾಗ್ಯ ಅಂತ ಓಡ್ ಬಂದು ತಡೀತಾರೆ. ಶ್ರೇಷ್ಠ ಏನು ಬೇಕಾದರೂ ಮಾಡ್ಕೊಳ್ಳಿ, ನೀ ಯಾಕೆ ಹೋಗ್ತಾ ಇದ್ದೀಯಾ, ಬೇರೆಯವ್ರ ಮನೆ ವಿಷಯ ನಿನ್ಗೆ ಯಾಕೆ ಅಂತ ಸುಂದ್ರಿ ಹೇಳ್ತಾರೆ. ಏನು ನೀನು ನೀನು ಈ ಥರ ಹೇಳ್ತಾ ಇದೀಯಾ, ನೀನು ಆ ಕೆಲಸ ಮಾಡಿದೀಯಾ, ಆ ಶ್ರೇಷ್ಠ ಮಾಡಿದಾಳೆ, ನೀನು ಶ್ರೇಷ್ಠನ ಜೊತೆ ಸೇರಿಕೊಂಡು ಒಬ್ಬರ ಮನೆ ಸಂಸಾರನ ಹಾಳು ಮಾಡ್ತಾ ಇದೀಯಾ, ನೀ ಬಂದು ನನಗೆ ಹೇಳ್ತಾ ಇದೀಯಾ ಅಂತ ಭಾಗ್ಯ ಅವರು ಹೇಳ್ತಾರೆ. ಏನು ಬೇಕಾದರೂ ಮಾಡಿದರೆ ತಡ್ಕೊಳ್ತಿದ್ದೆ, ಆದರೆ ನನ್ನ ತಂಗಿಗೆನ ಈ ಥರ ಮಾಡಿ ಸತ್ಯ ಗೊತ್ತಾಗಿದೆ ಅಂತ ಅವಳಿಗೂ ಮೋಸ ಮಾಡಿದ್ದಾರೆ, ಬಿಡೋ ಮಾತೇ ಇಲ್ಲ ಅಂತ ಹೇಳ್ತಾರೆ. ಬೇರೆ ಸಂಸಾರ ಹಾಳು ಮಾಡ್ತಾಯಿದ್ದಾರೆ ಅಂತ ಗೊತ್ತಾದ್ಮೇಲೂ ಹೋಗಲಿ ಪಾಪ ಅಂತ ಸುಮ್ಮನೆ ಇದ್ದರೆ ಇಷ್ಟೆಲ್ಲ ಹೇಳಿ ಈ ಮದುವೆನ ಆಗ್ತಾ ಇದ್ದಾರೆ ಅಂತ ನಾನು ಬಿಡಬೇಕಾ, ಇಲ್ಲವೇ ಇಲ್ಲ ಅಂತ ಹೇಳ್ತಾರೆ. ಅವಳು ಮದುವೆ ಹೇಗಾಗಬೇಕು ಅಂತ ನೋಡೇ ನೋಡ್ತೀನಿ ಅಂತ ಹೇಳ್ತಾಳೆ. ಹೌದು ಭಾಗ್ಯ ಹೌದು, ಅವ್ನು ಸುಳ್ಳಿನ ಕೋಟೆ ಕಟ್ಟಿಕೊಂಡು ಇದರಲ್ಲಿ ಏನು ಇದೆ ಗೊತ್ತು, ಬಾ ಹೋಗೋಣ ಅಂತ ಧರ್ಮ ಹೇಳ್ತಾರೆ. ಹೋಗೋಣ ಬಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸುಂದರಿ ತಡೀತಾರೆ. ಮೊದಲು ನೀನು ಸೈಡಿಗೆ ಹೋಗು, ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ಮದುವೆ ಹೋಯಿತು, ಮಗು ಮುಗ್ದೇ ಹೋಯಿತು ಈ ಕತೆ.
ಈ ವಿಷಯ ನಿನಗೂ ಗೊತ್ತಾ ಅಂತ ಕುಸುಮ ಅವರು ಕೇಳ್ತಾರೆ. ಹಾಂ, ಗೊತ್ತಾಗಿ ವಿಷಯ ಗೊತ್ತಾಗಿಯೇ ಈ ಮದುವೆ ತಡೆಯೋದಕ್ಕೆ ಬಂದೆ ಅಂತ ಹೇಳ್ತಾರೆ ಪೂಜಾ ಅವರು ಹೇಳ್ತಾರೆ. ಕುಸುಮಾಗೆ ಶಾಕ್ ಆಗಿಬಿಡುತ್ತೆ. ಪೂಜಾಗೆ ಕೆನ್ನೆಗೆ ಹೊಡಿತಾರೆ. ಏ, ಎಲ್ಲ ಗೊತ್ತಿದ್ದು ನೀನು ಮುಚ್ಚಿಟ್ಟ ಕೆಲಸ ಅಂತ ಪೂಜಾಗೆ ಹೊಡಿತಾರೆ ಕುಸುಮ ಅವರು. ಈ ವಿಷಯ ಮುಂಚೆ ಗೊತ್ತಾಗಿದ್ದರೆ ನಾನು ತಡೀತಿದ್ದೆ ಈ ಮದುವೆ ಅಂತ ಹೇಳ್ತಾರೆ. ಈ ವಿಷಯನ ಮದುವೆ ಹೇಳಿ ಮೊದಲೇ ಹೇಳಿದರೆ ನೀವು ನಂಬ್ತಿದ್ರಾ ಅಂತ ಹೇಳ್ತಾರೆ ಪೂಜಾ ಅವರು ಕೇಳ್ತಾರೆ ಕುಸುಮಾಗೆ. ಇಲ್ಲ, ನಂಬ್ತಾ ಇರಲಿಲ್ಲ, ಆದರೆ ಹೇಗಾದರೂ ಮಾಡಿ ಈ ಮದುವೆನ ತಡಿಬಹುದಿತ್ತು, ಮುಂಚೆನೇ ಗೊತ್ತಾಗಿದ್ದರೆ ಏನೋ ಆಗ್ತಿತ್ತು, ಏನಾದರೂ ಮಾಡ್ಬೋದಿತ್ತು. ಈಗ ಕಾಲ ಮೀರೋಗಿದೆ, ಇವರು ಬೇರೆ ಒಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ, ಮುಹೂರ್ತ ಮೀರ್ತಾ ಇದೆ, ಅಯ್ಯೋ ದೇವರೇ ಏನು ಮಾಡಲಿ ನಾನು ಅಂತ ಕುಸುಮ ಅವರು ಅಳ್ತಾ ಇರ್ತಾರೆ. ನಾನು ಏನ ಹೇಗಾದರೂ ಮಾಡಿ ಈ ಮದುವೆನ ನಿಲ್ಲಿಸಬೇಕು, ಆ ಶ್ರೇಷ್ಠಗೆ ಸರಿಯಾದ ಪಾಠವನ್ನು ಕಲಿಸಬೇಕು ಅಂತ ಹೇಳ್ತಾರೆ ಕುಸುಮ ಅವರು. ಅವಳು ನನ್ನ ಕಿಡ್ನಾಪ್ ಮಾಡಿಸಿದ್ರು, ಈಗ ಹೇಗೋ ತಪ್ಪಿಸ್ಕೊಂಡು ಬಂದಿದ್ದೀನಿ ಅಂತ ಕುಸುಮ ಅವರು ಪೂಗೆ ಪೂಜಾ ಅವರು ಹೇಳ್ತಾರೆ. ಹೇಗೆ ತಡೆಯೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ತಾಂಡವ ಕೋಪ ಮಾಡಿಕೊಂಡು, ಅವಳೇ ಈ ಮದುವೆ ಅರೇಂಜ್ಮೆಂಟ್ ಮಾಡಿದ್ದು, ಈಗ ಅವಳೇ ಬರೋಲ್ಲ ಅಂದರೆ ಏನು ಅರ್ಥ? ಅಯ್ಯೋ, ನೀವು ನಾ ಹೇಳಿದ್ದು ನಂಬ್ಕೊಂಡ್ಬಿಟ್ಯಾ, ಅಯ್ಯೋ ವೆಡ್ಡಿಂಗ್ ಪ್ಲ್ಯಾನರ್ ಹೇಳ್ತಾರೆ, ನಾನು ಜೋಕ್ ಮಾಡಿದೆ ಜೋಕ್ ಮಾಡಿದೆ ಅಂತ ಹೇಳ್ತಾರೆ. ಮೊದಲು ಹುಡುಗಿನ ಕರ್ಕೊಂಡು ಬರ್ರಿ ಅಂತ ಕೋಪ ಮಾಡ್ಕೊಂಡು ತಾಂಡವರು ಹೇಳ್ತಾರೆ. ನಾ ಹೇಳಿದ್ದು ಹುಡುಗಿ ಸುಮ್ಮನೆ ಬರಲ್ಲ, ಗ್ರ್ಯಾಂಡ್ ಎಂಟ್ರಿ ಕೊಡ್ತಾರೆ ನೋಡಿ ಅಂತ ಕೇಳಿದಾಗ ಶ್ರೇಷ್ಠ ಡ್ಯಾನ್ಸ್ ಮಾಡಿಕೊಂಡು ಬರ್ತಾ ಇರ್ತಾಳೆ. ಶ್ರೇಷ್ಠ ತಂದೆ ತಾಯಿ ಶಾಕ್ ಆಗಿ ಏನು ಮಾಡ್ತಾ ಇದ್ದಾರೆ ಅಂತ ಕೇಳ್ತಾರೆ. ಏಯ್ ಶ್ರೇಷ್ಠ, ನೀನು ಈ ಥರ ಕುಣಿಯೋದು ತಪ್ಪು, ಎಲ್ಲರೂ ನೋಡಿ ಆಡ್ಕೊಂಡು ನಗ್ತಾ ಇರ್ತಾರೆ, ಸುಮ್ಮನೆ ಹೋಗಿ ಕೂತ್ಕೊ ಅಂತ ಶ್ರೇಷ್ಠ ತಾಯಿ ಹೇಳ್ತಾರೆ. ಇದು ನನ್ನ ಮದುವೆ, ನಾನು ಏನು ಬೇಕಾದರೂ ಮಾಡ್ಕೊಳ್ತೀನಿ, ಯಾರಾದರೂ ಏನು ಬೇಕಾದರೂ ಅಂದ್ಕೊಳ್ಳಿ, ನಾನು ಕೇರ್ ಮಾಡಬೇಕು ಅಂತ ಶ್ರೇಷ್ಠ ಅಂತ ಹೇಳ್ತಾಳೆ. ಏನ್ರಿ ಆಗಿದೆ ಇವಳಿಗೆ, ಈ ಥರನೂ ಆಡ್ತಾರೆ, ಎಲ್ಲರೂ ನೋಡಿ ನಗ್ತಾ ಇರ್ತಾರೆ, ಇದನ್ನು ನಿಲ್ಲಿಸಿ ಅಂತ ಹೋಗ್ತಾ ಇರ್ತಾರೆ. ಯಶೋಧ ಬೇಡ ಬೇಡ ಯಶೋಧ, ಬೆಂಗಳೂರಿಗೆ ಬಂದಿದ್ದ ತಕ್ಷಣ ಜನ ಚೇಂಜ್ ಆಗ್ತಾರೆ ಅಂತ ಗೊತ್ತು, ಆದರೆ ಈ ಮಟ್ಟಕ್ಕೆ ಚೇಂಜ್ ಆಗ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ನಾವು ಏನು ಹೇಳಿದ್ರು ಕೇಳೋದಿಲ್ಲ, ನಮ್ಮ ಪಾಡಿಗೆ ನಾವು ಕೂತ್ಕೊಳ್ಳೋಣ ಅಂತ ಹೇಳ್ತಾರೆ. ಶ್ರೇಷ್ಠ ಖುಷಿಯಿಂದ ಡ್ಯಾನ್ಸ್ ಮಾಡ್ಕೊಂಡು ಬರ್ತಾ ಇರ್ತಾಳೆ. ತಾಂಡವ್ಗೆ ಕೋಪ ಬರುತ್ತೆ ಇದನ್ನು ನೋಡಿ. ಕುಸುಮ ಪೂಜಾ ಹೇಗೋ ದಾರಿ ಹುಡ್ಕೊಂಡು ತಾಂಡವ್ ಮತ್ತು ಶ್ರೇಷ್ಠ ಕಪಾಳಕ್ಕೆ ಸರಿ ಹೊಡಿತಾರೆ ಕುಸುಮ. ನನಗೆ ಕುಸುಮ ಅವರು ಹೊಡಿತಾರೆ. ನಿಮ್ಮ.